ಇವತ್ತು ನೋಡು ಹೋರಾಟ ಮಾಡಕತ್ತೇವು. ಎಷ್ಟೋ ರಾಜಕಾರಣಿಗಳು ತಮ್ಮದೇ ಆದಂತ ಸ್ವಂತ ಕಾರ್ಖಾನೆಗಳದಾವ. ಕಾರ್ಖಾನೆಗಳ ವತಿಯಿಂದ ಮನಿ ಮ್ಯಾಗ ಮನಿ, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ, ಕಾರ್ ಗಾಡಿ ಮ್ಯಾಗ ಕಾರ್ ಗಾಡಿ ಕಟ್ಟಕತ್ತಾರ. ಇವತ್ತು ರೈತ ರೈತನಾಗಿ ಉಳ್ಯಾಕತ್ತಾನ. ಏನ್ ಬೆಲೆ ಜಾಸ್ತಿ ಮಾಡಂತ ಕೇಳಾಕತ್ತಿಲ್ಲ ನಾವ. ನಾವು ಬೆಳೆದಂತ ಬೆಳೆಗೆ ನಿಗದಿತವಾದಂತಹ ಬೆಲೆನ ನಿಗದಿ ಮಾಡ್ರಿ. ಇವತ್ತು ಎಷ್ಟೋ ಹೋರಾಟಗಳು ಮಾಡಕತ್ತಾರ. ಇವತ್ತು ನಾವು ನಾವು ಮತ ಹಾಕಿದಂತಹ ಏನ್ ಎಮ್ ಎಲ್ ಎಗಳ, ಎಂ ಪಿಗಳು ಇವರೆಲ್ಲ ಇದಾರಲ್ಲ, ನಮ್ಮಿಂದ ಆಯ್ಕೆ ಹೋಗಿ ಆಯ್ಕೆಯಾಗಿ ಹೋಗ್ಯಾರ ಅವ್ರು. ಅವ್ರ ನಾವ್ ಅವ್ರೆಲ್ಲ ಹೇಳ್ತಿರ್ತಾರ ನೋಡ್ಬೇಕು. ಕಾರ್ಯಕ್ರಮ ಇದ್ದಾಗ ನಮ್ಮ ಧ್ವನಿ ಯಾವಾಗಲೂ ಸಮಸ್ಯೆ ಎತ್ತ, ರೈತರ ಪರ ಎಲ್ಲ ಹೇಳಕತ್ತಾರ. ಅದು ಮಾತಿನ ಮೂಲಕ ಅಷ್ಟಾಗೈತಿ. ಆದ್ರ ಅವರ ಕೆಲಸಿನ ರೂಪದಾಗ ಬರುವುದು ಯಾವಾಗ? ಅವರ ಕೆಲಸಿನ ರೂಪದಾಗ ಬರುವುದು ಯಾವಾಗ? ಅವ್ರಿಗೆ ನಾವು ಇನ್ನೂ ಓಟ್ ಹಾಕ್ಬೇಕಾದ್ರೆ ವಿಚಾರ ಮಾಡ್ಬೇಕು. ಇವ್ರು ನಮಗ ರೈತರಿಗ ಸ್ಪಂದನೆ ಮಾಡ್ತಾರಿಲ್ಲೋ, ನಮ್ಮಂತ ಇಷ್ಟ ಸಮಸ್ಯೆ ಕೇಳಕತ್ತಾರ. ಎಷ್ಟೋ ರಾಜಕಾರಣಿಗಳದಾರ, ಅವ್ರು ಒಂದ್ ಸ್ವಲ್ಪ ಧ್ವನಿ ಎತ್ತಾರ ಇದ್ರ ವಿರುದ್ಧ. ಎಷ್ಟೋ ನಾವು ನೋಡ್ತೇವ್, ಎಷ್ಟೋ ಸಂಘಟನೆ ನೋಡ್ತೇವ್. ಅವರು ಕೂಡ ಈ ಈ ಒಂದು ಏನ ರೈತ ಸಂಘಟನೆ ಮಾಡಕತ್ತಾರಲ್ಲ, ಹಲವಾರು ತಮ್ಮದೇ ಅಂತಹ ಉಪಯೋಗ ಕೊಡಕತ್ತಾರ. ತಮ್ಮ ಕೈಲಿ ಏನಿರ್ತದ ಎಲ್ಲ ಕೊಡಕತ್ತಾರು. ಇಂಥ ಸಂದರ್ಭದೊಳಗ ನಮ್ಮ ರಾಜಕಾರಣಿಗಳ ಅವರಿಂದ ಅವ್ರ ಏನ್ ಆಸ್ತಿ ಮಾಡ್ಕೊಂಡಾರಲ್ಲ, ಅವ್ರ ಆಸ್ತಿದೊಳಗ ಅವ್ರ ಮಾ ಮಕ್ಳು ಮೊಮ್ಮಕ್ಳು ತಿಂತಕ್ಕಂತ ಆಸ್ತಿನ ತಾವ್ ಮಾಡಿಟ್ಕೊಂಡಾರ. ಆ ಆಸ್ತಿ ಒಳಗ ಬಾಳ ಬೇಡ, ನೂರ್ ಪರ್ಸೆಂಟ್ ಆಸ್ತಿ ಒಳಗ ಒನ್ ಪರ್ಸೆಂಟ್ ನಮಗ್ ಕೊಟ್ರು ಇವತ್ ರೈತರ ಅವ್ರಿಗೆ ಸಾಲ ಕೊಡೋ ಹಂಗ ಬೆಳಿತಾನ. ಇವತ್ ನಮ್ಮ ಅಪ್ಪ ಒಂದ್ ಮಾತ್ ಹೇಳ್ತಾನ, ಏನಂದ್ರ ಇಲ್ಲಪ್ಪು ನಮ್ಮ ಅಪ್ಪ ಹೇಳ್ತಾನ ಏನಂದ್ರ, ನಮ್ಮ ಅಪ್ಪ ಒಂದ್ ಮಾತ್ ಹೇಳ್ತಾನ ಯಾವಾಗಲೂ. ಎದಕ್ಕ ಎದಕ್ ಹೇಳಕತ್ತೀನಂದ್ರ, ಯಪ್ಪ ನಾನು ಸ್ಪರ್ಧಾತ್ಮಕ ತಯಾರಾಕತ್ತೇನಿ, ಮುಂದ್ ಕೋಚಿಂಗ್ ಹೋಗ್ಬೇಕನ್ನಕತ್ತೇನಿ, ಸ್ವಲ್ಪ ರೊಕ್ಕ ಕೊಡೋ. ನಮ್ಮ ಅಪ್ಪ ಏನ್ ಹೇಳ್ತಾನ, ಇಲ್ಲ ತಮ್ಮ ರೈತರ ಪ್ರತಿಭಟನೆ ಮಾಡಕತ್ತಾರು, ಅದ್ರಿಂದ ಬಂದಂತ ಹಣದೊಳಗ ಅಲ್ಪ ಪ್ರಮಾಣ ಬಂದಂತ ಹಣವನ್ನ ನಿನ್ನ ಕೊಟ್ಟ ಅರ್ಧ ಖರ್ಚದ, ಆ ಖರ್ಚನ್ನ ಉಪಯೋಗ ಮಾಡ್ಕೊಂಡ ನಿನ್ನ ಎಜುಕೇಶನ್ ಸುಧಾ ಕೊಡ್ತಾನಂತ ಇವತ್ತು ನಮ್ಮ ಅಪ್ಪ ಪ್ರತಿದಿನ ನನಗೆ ಹೇಳ್ತಾನ. ಇವತ್ತಪ್ಪ ನಾನು ರೈತ ಆಗ್ತಂತ ಹೇಳಿದಾಗ ನಮ್ಮ ಅಪ್ಪ ಒಂದ್ ಮಾತು ಹೇಳ್ದ, ತಮ್ಮ ಬಾ ನೀನ್ ತೋರ್ಸ್ನು, ಬಿಲ್ ಎಷ್ಟ್ ಐತಿ ತೋರ್ಸ್ನು ಬಾ, ಎಷ್ಟು ಹೂಡಿಕೆ ಮಾಡೀನಿ, ಎಷ್ಟ ಹಣ ಬಂದದ, ಎಷ್ಟ ಉಳಿತಾಯ ಆಗ್ಯದ, ಎಷ್ಟ ಬೆಲೆ ನಿಗದಿ ಮಾಡ್ಯಾರ. ಇದು ಹಂತ ಹಿಂದ ಹಂತಕ್ಕ ಇವತ್ತು ನೋಡ್ತೇವೆ ನಾವು. ಇಲ್ಲಿ ಯಾರು ಇವತ್ತು ಹಿರಿಯರು, ಇವತ್ತು ಈ ಕಾರ್ಯಕ್ರಮಕ್ಕ ಈ ಸಂಘಟನೆಗ ಹಿರಿಯರು ಕೂಡ ಆಗಮಿಸ್ಯಾರ. ಎದಕ್ಕಂದ್ರ ಅವ್ರು ಇವತ್ತಿದ ನಾಳೆ ಹೋಗೋರ, ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಉಪಯೋಗ ಆಗ್ಲಿಕ್ಕಂತಹ ಉಪಯೋಗ ಆಗ್ಲೇಬೇಕು ಅಂತಹ ಈ ಸಂಘಟನೆ ಇದ ಈ ಸಂಘಟನೆನ ಯಶಸ್ವಿಗೊಳಿಸಕತ್ತಾರ. ಈ ಸಂಘಟನೆ ಎಲ್ಲರ ಯಶಸ್ವಿ ಆಗ್ಲಿಕ್ಕಂದ್ರ ಈಗ ಗಾಂಧೀಜಿ ತತ್ವದೊಳಗ ನಾವು ಈ ಸಂಘಟನೆಗ ಚಾಲನೆ ನೀಡಿದ್ವಿ. ಈ ಸಂಘಟನೆಗ ಅವ್ರ ಸರ್ಕಾರದವರು ಏನೇ ಸ್ಪಂದನೆ ಮಾಡದೇ ಇದ್ದದ್ರು ಕೂಡ ಅವರು ಇವತ್ತಲ್ಲ ಒಂದು ದಿನ ಭಗತ್ ಸಿಂಗನ ತತ್ವದೊಳಗ ನಾವು ಹೋರಾಟ ಮಾಡಿ ಬಗ ಇವತ್ತು ನಾವು ಹೋರಾಟ ಮಾಡಕತ್ತೇವ್. ಏನ ಗಾಂಧಿ ತಾತ ಶಾಂತಿ ಶಾಂತಿ ಅಂತ ಹೇಳಿ ಹೋರಾಟ ಮಾಡಕತ್ತೇವ್. ಈ ಹೋರಾಟಕ್ಕ ಅವ್ರು ಸ್ಪಂದನೆ ಮಾಡಲಿಲ್ಲ ಅಂದ್ರ, ಇವತ್ತು ಈ ಹೋರಾಟಕ್ಕೆ ಅವರು ಸ್ಪಂದನೆ ಮಾಡಲಿಲ್ಲ ಅಂದ್ರ ಮುಂದೊಂದು ದಿನ ಭಗತ್ ಸಿಂಗ್ನಂತಹ, ರಾಯನಂತಹ ಅವ್ರ ಖಡ್ಗ ಹಿಡಿದು ಹೋರಾಟ ಮಾಡ್ಯಾರಲ್ಲ, ಅಂತ ಹೋರಾಟವನ್ನ ನಾವು ಮಾಡ್ತಂತ ಎಚ್ಚರಿಕೆ ಕೊಟ್ಟಾಗ ಮಾತ್ರ ಕೂಡ ಆ ರೈತರಿಗೆ ಸ್ಪ- ಅವ್ರೇನ ರೊಕ್ಕ ತಿನ್ನಂಗಿಲ್ಲ. ಹೊಟ್ಟಿಗೆ ರೊಕ್ಕ ಕೋಟಿ ಗಂಟ್ಲೆ ಇರ್ಲಿ, ಬಂಗಾರ ಕೋಟಿ ಗಂಟ್ಲೆ ಇರೋ ಆಸ್ತಿ ಕೆಜಿ ಗಂಟ್ಲೆ ಇರ್ಲಿ, ಆದ್ರೆ ಬಂಗಾರ ರೊಕ್ಕ ತಿನ್ನಂಗಿಲ್ಲ. ತಿನ್ನುದೇನ ಹೊಟ್ಟಿಗೆ ಅನ್ನನ ತಿನ್ಬೇಕ, ಅವ್ನು ಹೊಟ್ಟಿಗೆ ಅನ್ನನ ತಿನ್ಬೇಕ. ಆ ಅನ್ನವನ್ನ ಇಡೀ ಜಗತ್ತಿಗೆ ಸೃಷ್ಟಿಯನ್ನ ಮಾಡ್ತಕ್ಕಂತ ರೈತ ಇವತ್ತು ಬೆಲೆಗೆ ನಿಗದಿ ಮಾಡಿ ಅಂದ್ರ ಇಲ್ಲಿವರೆಗೆ ಏನ ಎಷ್ಟೋ ಕೊಡ್ತಿದ್ರು, ಎಷ್ಟೋ ಇದಾಗಿತ್ತು. ಆದ್ರೆ ಇವತ್ತಿನ ಯುಗದೊಳಗ ರೈತ ಬೆಳೆದಂತ ಬೆಳೆಗೆ ಬೆಳೆದಂತ ಬೆಳೆಗೆ ನಿಗದಿತವಾದಂತಹ ಬೆಲೆನ ನಿಗದಿ ಮಾಡ್ರಿ. ನಿಗದಿತವಾದಂತಹ ಬೆಲೆ ನಿಗದಿ ಮಾಡಿದಾಗ ಮಾತ್ರ ಈ ನಮ್ಮ ಹೋರಾಟ.
ಇದು ನಿತ್ರ ಹೋರಾಟ ಆಗುದಿಲ್ಲ, ಕೂತ್ರನ ಹೋರಾಟ ಆಗುದು. ಎಲ್ಲಾರು ಕುಂಡ್ಬೇಕ್ರಿ. ಎಲ್ಲ ನಮ್ಮ ರೈತ ಬಾಂಧವರು ಎಲ್ಲಾರು ಕುಂಡ್ಬೇಕ್ರಿ.
ಅದಕ್ಕಂದ್ರ ರೈತಂದ್ರ ಇದು ಕೊಡು ಕೈ ಅದ. ಇವತ್ತ ರೈತಗ ಕೊಡು ಕೈ ಅದ. ಅದನ್ನ ಇವತ್ತ ಸರ್ಕಾರ ಏನ್ ಮಾಡೈತಂದ್ರ ಬೇಡು ಕೈ ಮಾಡ್ಯದ. ಇವತ್ತ ಹಸಿದ ಹೊಟ್ಟೆಗೆ ಅನ್ನ ಕೊಡ್ತಕ್ಕಂತ ರೈತ, ಈ ರೈತನ ಕೈ ಅಂದ್ರ ಇನ್ನೊಬ್ರ ಹೊಟ್ಟಿ ತುಂಬಿಸಂತ ದಾನ ಮಾಡ್ತಕ್ಕಂತ ಕೈ. ಎದಕ್ಕ ಸರ್ಕಾರಕ್ಕಾಗಿರ್ಬೋದು, ರಾಜಕಾರಣಿಗಳಿರ್ಬೋದು. ಅದ ಇವತ್ತು ಹೆಂಗಾಗಿಬಿಟ್ಟಿದೀವಿ ಅಂದ್ರೆ ನಾವ ನಾವ ಸರ್ಕಾರಕ್ಕ ನಾವ್ ಸರ್ಕಾರಕ್ಕ ಕೈ ಒಡ್ಡಿ ಟಾವಲ್ ಹಾರಿಸಿ ನಮಗ್ ನಿಗದಿ ಬೆಲೆ ಮಾಡ್ಕೊಡ್ರು ಅಂತ ಕೇಳಕತ್ತೇವ್ ನಾವು. ಎದಕ್ಕ ರಾಜಕಾರಣಿ ಕೇಳಕತ್ತೇವ್? ಎದಕ್ಕಂದ್ರ ಅವ್ರ ಇರ್ತಕ್ಕಂತ ನಿಗದಿತವಾದ ಬೆಲೆಗೆ, ಬೆಳ್ತಕ್ಕಂತ ಬೆಳೆಗೆ ನಿಗದಿತವಾದಂತಹ ಬೆಲೆನ ನಿಗದಿ ಮಾಡ್ರಿ. ನಾವು ಇಷ್ಟೇ ಕೇಳ್ಕೋದು, ರೈತ ಬೆಳೆದಂತಹ ಬೆಳೆ ಇಲ್ಲೆಲ್ಲರೂ ಬೆಳೆ ಬೆಳಿತೇವ್. ಆದ್ರ ಒಬ್ಬರ ಹೆಚ್ಚರ ಕಡಿ ಹೆಚ್ಚರ ಆಗ್ತದ, ಕಡಿಮೆ ಆಗ್ತದ, ಮನೆ ಸಮಸ್ಯೆ ಇರ್ತದ, ಏನೋ ಸಮಸ್ಯೆ ಇರ್ತದ. ಅದನ್ನ ರೈತ ಈ ಡಿಸೆಂಬರ್ ಇಂದ ಜನವರಿ ತನ ನಾವ ಬೆಳೆಯನ್ನ ಕಬ್ಬನ್ನ ಕಟಾವು ಮಾಡಿ ಕೊಟ್ಟಾಗ ಮೂರಿಂದ ನಾಲ್ಕು ತಿಂಗಳು ನಮಗ ಬೆಳೆ ಇರಂಗಿಲ್ಲ. ನೀರಿನ ಸಮಸ್ಯೆ ಇರ್ತದ, ಏನಾದ್ರೂ ಸಮಸ್ಯೆ ಇದ್ದಾಗ ಆ ಭೂಮಿಯೊಳಗ ಬೆಳೆ ಬೆಲೆ ಇರಂಗಿಲ್ಲ. ಬೆಲೆ ಇಲ್ಲದ ಸಂದರ್ಭದಾಗ ಏನಾಗ್ತದ ಅಂದ್ರ ಮೂರಿಂದ ನಾಲ್ಕು ತಿಂಗಳೊಳಗ ಬೆಲೆ ಇಲ್ದಾಗ ನೀರ್ ಇರ್ತದ, ನೀರ್ ಸೌಲಭ್ಯ ಇರ್ತದ, ಕೆಲವೊಬ್ರು ನೀರ್ ಸೌಲಭ್ಯ ಇರಲ್ಲ. ಆ ಸಂದರ್ಭದಾಗ ಏನ್ ಮಾಡ್ತಾವ, ರೈತನ ರೈತ ಹೂಡಿಕೆ ಮಾಡ್ತಕ್ಕಂಥ ಈ ಹಣವನ್ನ ನಿಗದಿ ಮಾಡಿ ಕೊಟ್ಟಿದ್ದ ಆದ್ರ ಈ ರೈತ ಏನ ತನ್ನ ಸಂಗ್ರಹ ಇಟ್ಕೊಂಡಿರ್ತಾನ ಹಣವನ್ನ, ಈ ಹಣದಿಂದ ತನ್ನ ಜೀವನ ನಡೀಲಿಕ್ಕೆ ಸಾಧ್ಯ ಆಗದ. ಇವತ್ತು ಎಷ್ಟೋ ರೈತನ ಸಾಲ ಬಾಧೆ ಆಗಿರ್ಬೋದು, ಸಾಲದಿಂದ ಎಷ್ಟೋ ಜನ ರೈತ ಬೆಳೆಯನ್ನ ನಂಬ್ಕೊಂಡ್ ಜೀವನ ಮಾಡ್ತಿರ್ತಾನ. ನಿಗದಿತವಾದಂತ ಬೆಲೆಯನ್ನ ತಾ ಬೆಳೆದಂತ ಭೂಮಿಯಲ್ಲಿ ರೈತ ಯಾರ ಮೇಲೂ ಅವಲಂಬಿತ ಇಲ್ರಿ. ರೈತ ಯಾರ ಮೇಲೂ ಅವಲಂಬಿತ ಇಲ್ಲ. ತಾ ದುಡಿತಕ್ಕಂತ ಭೂಮಿ ತಾಯಿ ಮ್ಯಾಗ, ಇವತ್ತ ಆ ಭೂಮಿ ತಾಯಿ ಮ್ಯಾಗ ನಿತ್ತ ಹೇಳ್ತಾನವ, ರೈತ ಯಾರ ಕೈ ಬಿಟ್ರು ಈ ಭೂಮಿ ತಾಯಿ ನನ್ನ ಕೈ ಬಿಡಂಗಿಲ್ಲೋ. ತಮ್ ತಮಗ ಹೇಳ್ತಿರ್ತಂತ ಒಂದ್ ಸನ್ನಿವೇಶ ನಡೆದಾಗ ಹೇಳ್ತಿರ್ತಾನ ಅಪ್ಪ ಇದ್ದ ಮಗ ಹೇಳ್ತಿರ್ತಾನ, ತಮ್ಮ ಯಾರು ಬೇಕಾದ ನಮ್ಮ ನಿಂಗೆ ಯಾರು ಬೇಕಾದ್ರೂ ಮೋಸ ಮಾಡ್ಬೋದು, ಈ ರಾಜಕಾರಣಿ ಮೋಸ ಮಾಡ್ಬೋದು, ಜನಾನ ಮೋಸ ಮಾಡ್ಬೋದು. ಆದ್ರ ಈ ಬೆಳ್ತಕ್ಕಂತಹ ಭೂಮಿ ಒಳಗ ನೀ ಬೆಳ್ತಕ್ಕಂಥ ಬಿತ್ತವನ್ನ ಬೀಜವನ್ನ ಬಿತ್ತಿದಾಗ ಅದು ನಿನಗ ಫಲವನ್ನ ಕೊಡ್ತದಲ್ಲ. ನಿಂಗ ಫಲವನ್ನ ಕೊಟ್ಟಾಗ ಆ ಭೂಮಿ ಯಾವತ್ತು ನಿನಗೆ ಮೋಸ ಮಾಡಂಗಿಲ್ಲ ತಮ್ಮ. ನೀ ಭೂಮಿ ನಂಬಿದ ಆದ್ರೆ ಯಾರು ನಂಬಕ್ ಹೋಗ್ಬೇಡ. ಆದ್ರೆ ನಿನ್ನ ಭೂಮಿನ ನಂಬು, ನಿನ್ನ ಜಮೀನನ್ನ ನಂಬು. ಆದ್ರ ಅವತ್ತಲ್ಲ ಇವತ್ತಲ್ಲ ನಾಳೆ ಇವತ್ತು ಹೇಳ್ತಾರೆ, ಯಾವ ಎಲ್ಲೋ ಅಂತಕ್ಕಂಥ ಬೀಜ ಎಲ್ಲೋ ಫಲ ಕೊಡ್ತದ. ಭೂಮಿ ಒಳಗೆ ಬಿತ್ತಿದ ಬೀಜ ಎಲ್ಲೋ ಫಲ ಕೊಡ್ತದ. ಹಂಗ ಇವತ್ತು ಸರ್ಕಾರ ಕೇಳ್ಕೊಳ್ಳೋದು ಇಷ್ಟ, ರೈತ ಬೆಳೆದಕ್ಕಂತಹ ಬೆಲೆಗೆ ನಿಗದಿತವಾದಂತಹ ಬೆಲೆ ನಿಗದಿ ಮಾಡ್ರಿ. ಇವೇನು ನಾವು ಬೇಡಿಕೆ ಇಡಕತ್ತೀವಲ್ಲ, ನಮ್ ಬೇಡಿಕೆನ ಸ್ಪಂದನೆ ಮಾಡ್ದಾರ. ಇವತ್ತು ಹೆಂಗ ಆಗ್ಬಿಟ್ಟಿದ್ವಿ ಅಂದ್ರ ಅವ್ರಿಗೆ ಒಂದ್ ಇಪ್ಪತ್ ಮೂವತ್ ಅವ್ರಿಗೆ ಪೇಮೆಂಟ್ ಅದ ಒಂದ್ ಮೂವತ್ ನಲ್ವತ್ ಸಾವಿರ ರೂಪಾಯಿ ಇರ್ತದ. ಅವ್ರಿಗೆ ಹೋಗ್ಯಾರ ಅಂದ್ರ ಮೂವತ್ತರಿಂದ ನಲ್ವತ್ ಸಾವಿರ ರೂಪಾಯಿ ಇರ್ತದ. ಸ- ಸಂಬಳ ಇದ್ದಾಗ ಅದ್ರೊಳಗಿಂದ ರೈತ ಅವ್ರ ಏನ್ ಚರ್ಚೆ ಮಾಡ್ತಾರಂದ್ರ ಅಲ್ಲಿ ಸದನದೊಳಗ, ಏನ್ ನನ್ ಬೆಲೆ ಜಾಸ್ತಿ ಮಾಡ್ರಿ, ನನ್ ಪಗಾರ ಜಾಸ್ತಿ ಮಾಡ್ರಿ, ನಿಮ್ ಪಗಾರ ಜಾಸ್ತಿ ಮಾಡ್ರಿ, ಎಷ್ಟ ನಲ್ವತ್ತೈವತ್ ಸಾವಿರ ರೂಪಾಯಿ ಪೇಮೆಂಟ್ ಇದ್ರು ನನ್ ಪಗಾರ ಜಾಸ್ತಿ ಮಾಡ್ರಿ, ನಿನ್.